ಇನ್ನ ಕುದುರೆ ಸಂಗಟ ಲಗ್ನ ಆದವ್ರು ಯಾರತ್ರಿ?
ಅದೊಂದು ಬಂದತೇನ?
<laughs> ಕುದುರೆ ಸಂಗಟ ಲಗ್ನ ಆದವ್ರು ಅದಾರ್ರಿಪ್ಪ.
ನನಗೆ ಕೇಳತ್ತಿದ್ದಿ, ಕೇಳ್ದವ ಅವ.
ನಾನು ನಿನ್ನ ಕಡೆ ನೋಡಿ ಹೇಳ್ಬೇಕಲ್ಲ, ಯಾಕಂದ್ರ ಕುದುರೆ ಒಂದಾನೊಂದು ಟೈಮದೊಳಗ ಬಸವ ನುಡದ ಒಂದ ಕವತೂಕ ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ.
ಇಲ್ಲ, ಹೇಳ ಹೇಳ.
ಏ ನಾಲ್ವರಿಗೆ ಕೊಟ್ಟಾರ ನಾಟಕ ರಚಿಸು, ಏ ನಿರದರ ಏರಿಸಿ ಹೋರಾಣ ಮುಂದ ಕಾರಣಕ. ಏ ನಿರದರ ಏರಿಸಿ ಹೋರಾಣ ಮುಂದ ಕಾರಣಕ. ಮಕ್ಕಳಿಗೆ ಕುಡದೊಲ್ಲೆಂತ ಧಿಕ್ಕರಿಸಿ ನಿಂತ ಮೋನಿ, ಆಗ ಮೂಳ ಬಸವಂದ ತಪ್ಪಿತ ದಿಕ್ಕ. ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನೆತ್ತ ಮದ್ಯಕ, ಕೇಳ್ರಿ ಮದ್ಯಕ. ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ತಂದು, ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋ ಸೃಷ್ಟಿ ಮಾಡೋದಕ್ಕ. ಏ ಸುರುವ ಮಾಡ್ಯಾಳ ಭೂಮಿ ತಿದ್ದೋದಕ್ಕ ಸೃಷ್ಟಿ
ಮಾಡೋದಕ್ಕ.
ಭುವನೇಶ್ವರಿ ಎಂದ ಭೂಮಿಯಾಗ ಬಸವನ ಪೌರುಷ ಹೇಳಬ್ಯಾಡ ತಿಕ್ಕ, ಅದರ ಬಗ್ಗೆ ನಿನಗ ತಿಳಿಸುವೆ ಚೊಕ್ಕ. ಬಿಡು ಗೋಲಿ ಆಡು ಹುಡುಗಾಟಲ್ಯಾಕ. ಏ ಓತಿ ಕಟ್ಟಿನ ಓಟ ಬೇಲಿಯ ತನಕ ತೇಳ, ಏ ಓಡಾಡಿ ಮುರ್ಕೊಂಡು ನಿನ್ನ ಸ್ವನಕ ಬೆದ್ದಿತ್ತ ಬ್ಯಾನಕ. ಏ ಓಡಾಡಿ ಮುರ್ಕೊಂಡು ನಿನ್ನ ಸ್ವನಕ
ಬೆದ್ದಿತ್ತ ಬ್ಯಾನಕ.
ಮತ್ತೇನ್ ಹೇಳ ನೋಡ್ರಿಪ್ಪ.
ಹೋಗಿ ವಿದ್ದ ಮಾಡೋಣ, ಹಲ್ಲು ಕಿಸ್ಕೊಂಡು ನಿಂತ
ನಡಬಾರಕ ನಿತ್ತ ನೀವ.
ಅದಕ್ಕ ಬಾಯಿ ಮ್ಯಾಗ ಜಾಮುರ್ಸಿ ಯಾವಾಗ ಗುದ್ದಿದ್ ನೋಡ.
ಯುದ್ಧ ಮಾಡುವಾಗ,
ಯುದ್ಧ ಮಾಡುವಾಗ ನನ್ನ ಮಕ್ಕಳಿಗೆ ಕೊಡ್ಲು ಮಗನ ಅಂತ ಹೇಳಿ ಬಸವಣ್ಣಪ್ಪಗ.
ಯಾರಿಗ ಗುದ್ದಿದ? ಬಸವಣ್ಣಪ್ಪ ಬಾಯಿ ಮೇಲೆ ಗುದ್ದ್ಯಾನ.
ಅದಕ್ಕ ಒಂದು ಸಟ್ಟ ಹಲ್ಲು ಹೋಗ್ಯಾವ ಅಲ್ಲಿಗೆನ.
ಯಾರು?
ಸದ್ದಾಗಿ ಎತ್ತುಗಳಿಗೆ ನೋಡ, ತೆಳಗಿನ ಒಟ್ಟದ ಮ್ಯಾಗಿನ ಹಲ್ಲು ಇಲ್ಲ.
ಹಾ. ಅವ್ ಗುದ್ದಿ ಮುರಿದು ಹೋದವನು.
ಅಲ್ಲಿ ಮುರ್ಕೊಂಡಾರ್ರಿ ಇವ್ರ.
ಹಾ ಹಾ.
ಮತ್ತ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನಿಪ್ಪ.
ಏನತ್ತ?
ನಿಮ್ಮ ಸರಸ್ವತಿ ಮೂಗಿಯಲ್ಲಿ ಹೋಗಿ ಐತಿ.
ಮತ್ತೀಗ ಏನಾಗಿ ಉಳ್ದತಿ?
ಏನಾಗಿ ಉಳದೈತಿ? ಲಕ್ಷ್ಮೀ ತುರ್ಬೇಲಿ ಹೋಗಿ ಐತಿ.
ಯಾವ ಮೂಗ್ ಹೋಗೈತಿ?
ಅವ ಬರೇ ಮೂಗಿನ ಸುತ್ತ ಗಂಟು ಬಿದ್ದಾನ್ರಿ. ಅವ್ನು ನೋಡ್ಯಾನ್ರಿ ಕಮ್ಮ ಅಂದ ನೆಟ್ಟನ ಮೂಗ ಮಸಬಿನಾಳ ವಿದ್ಯೆ ಅಂದ.
ಹಾ.
ಈ ಮೂಗಿಗೆ ಗಂಟು ಬಿದ್ದಾನ ಬಂದ ಆ ಕಡೆದು.
ಈ ಮೂಗ ಅಲ್ಲ ಅದು.
ತಮ್ಮ ಮೋತಿ ಮ್ಯಾಗಿನ ಮೂಗ್ ಹೋಗಿಲ್ಲೋ ಲಕ್ಷ್ಮಣ, ಎದಿ ಮೂಗ್ ಹೋಗ್ಯದ.
ಹಾ ಹಾ. ಹಾ.
ಯಾಕ ಹೋಗೈತಿ ಹೇಳ್ತೀನಿ ಕೇಳು.
ಹಾ.
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ, ಅಪ್ಪ ಯಜ್ಞ ಹೂಡಿದ್ದ ಮನಿಯೊಳಗ.
ದ್ರಾಕ್ಷಾಯಣಿ ಬಂದ್ರೆ
ಆವಾಗ ಯಜ್ಞ ಹೂಡಿದಾಗ ನಮ್ಮ ಅಪ್ಪಗ ನಾವು ಹೆಣ್ಣು ಮಕ್ಕಳ ಬಹಳ ಮಂದಿ ಇದೀವಿ, ನನ್ನ ಮರೆತು ಬಿಟ್ಟು ಗಿಟ್ಟ ನಾನು ಅಂತೇಳಿ ದ್ರಾಕ್ಷಾಯಣಿ ಹೋದಳು.
60 ಮಂದಿ
ಎಲ್ಲಿ ಹೋದಳು?
ಅಪ್ಪನ ಹಾ.
ಅಪ್ಪನ ತ್ಯಾಕ ಹೋದಳು. ಹೋದಾಗ ಇವ ಏನು ಮಾಡಿದ? ಬಾಕ್ಲ ಹೊರಗೆ ನಿಂತಳು. ಈಕೆಗೆ ಅಪಮಾನ ಮಾಡಿ ಮಾತಾಡ್ಲಕತ್ತ ದಕ್ಷ ಬ್ರಹ್ಮ.
ಅಪ್ಪ ಇದ್ದವ.
ಅಪ್ಪ ಇದ್ದವ ಅಪಮಾನ ಮಾಡಿ ಮಾತಾಡ್ಲಕತ್ತ.
ಹಾ.
ಆವಾಗ ವಿಚಾರ ಮಾಡ್ತಾಳ ದ್ರಾಕ್ಷಾಯಣಿ, ಎಷ್ಟು ಅಪಮಾನ ಮಾಡ್ಕೊಂಡು ಹೆಂಗ ಹೋಗ್ಲಿ ನಾ ಕೈಲಾಸದೊಳಗ, ಬ್ಯಾಡ ಬ್ಯಾಡ ನನಗಿದು ಬ್ಯಾಡ ಜೀವನ ಅಂತ ಹೇಳಿ ತಿಳ್ಕೊಂಡೆ.
ಇಟ್ಟು ಅಪಮಾನ ಮಾಡ್ಕೊಂಡು ಜಲ್ಮರ ಎದಕ್ಕೆ?
ಏನ ಅಗ್ನಿ ಒಳಗಿತ್ತ ಅಗ್ನಿ ಒಳಗ ಹಾರಿ ತನ್ನ ಪ್ರಾಣ ಕೊಟ್ಟಳು.
ಹಾ.
ಪ್ರಾಣ ಕೊಟ್ಟುವಂತ ಸುದ್ದಿ ನಂದಿ ಹೋಗಿ ಪರಮಾತ್ಮಗ ತಿಳಿಸಿದ.
ಹಾ. ದ್ರಾಕ್ಷಾಯಣಿ
ದ್ರಾಕ್ಷಾಯಣಿ ಯಜ್ಞಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಾಳ ತಂದೆ.
ಹಾ.
ಅಪ್ಪನ ಮಾತು ತಾಳಾರದಕ್ಕಾಗಿ, ಅಪಮಾನ ತಡಿಲಾರದಕ್ಕಾಗಿ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಾಳ.
ಅವಾಗ ಹಾ.
ಅದಕ್ಕ ಇಟ್ಟು ಏನು ಸುದ್ದಿ ಹೋದ ನಂದಿ ಪರಮಾತ್ಮಗ ತಿಳಿಸಿದಾಗ ಪರಮಾತ್ಮ ಸುಮ್ಮ ಕುಂಡ್ರಬೇಕಾಗಿತ್ತು.
ಏನ್ ಮಾಡಿದ?
ಹೆಣ್ತಿ ಕಮ್ಮಿ ಅತ್ತ ಈ ಪರಮಾತ್ಮ ಹೇಳತ್ತೆ, ನೀವು ಕಣದಾಳ ಪರಮಾತ್ಮ.
ಇವನ್ ಏನ್ ಮಾಡ್ತಿ ಬಿಡ.
ನಾನು ಹೆಣ್ತಿ ಕಮ್ಮಿ ಅದಾಳ ಅಂತೇಳಿ ಆ ಪರಮಾತ್ಮ ಗಪ್ಪ ಕುಂಡ್ರಲಿಲ್ಲ.
ಅವೇನ್ ಮಾಡಿದ?
ನಾನು ಹೆಣ್ತಿನ ಹೋಗ್ಯಾಳಂದ್ರ ಈ ಗದ್ದಿಗೆ ತಗೊಂಡು ಏನ್ ಮಾಡ್ಲಿ, ಲಯಾರಿ ತಗೊಂಡು ಏನ್ ಮಾಡ್ಲಿ ಅಂದ.
ಹಾ ಹಾ.
ಸುಟ್ಟಿರುವಂತ ದೇಹ ತಗೊಂಡ ಕೇಸಿಂದ ಜಗ ಸುತ್ತುವರಿಲಕತ್ತ.
ಹಾ ಹಾ.
ಏನ್ ಮಾಡ್ಲಕತ್ತ? ಯಾವ ಮತ್ತೆ ನಂದಿ ಬಂದು ಹೇಳಿದಲ್ಲ, ದಕ್ಷ ಬ್ರಹ್ಮನ ವಧ ಮಾಡ್ಬೇಕಾತು.
ಹಾ ಹಾ. ಹಾ ಹಾ.
ರುದ್ರ ಅವತಾರ ತೊಟ್ಟು ಕುಣಿಲಕತ್ತ.
ಕುಣಿಲ ಹತ್ತ.
ಕುಣದ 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 ತನ್ನ ಜಡಿ ಬಿಚ್ಚಿ ನೆಲಕ್ಕೆ ಬಡದ.
ಹಾ. ಹಾ.
ಅಲ್ಲಿ ವೀರಭದ್ರ ಚೌಡೇಶ್ವರಿ ಇಬ್ರು ಹುಟ್ಟಿ ಬಂದಾರ, ಒಬ್ಬನ ಬಂದಿಲ್ಲ ಮತ್ತ.
ಹಾ ಹಾ.
ಯಾವಾಗ ಜಡಿ ಬಿಚ್ಚಿ ಭೂಮಿಗೆ ಬಡದು ನೋಡ, ಭೂಮಿ ಅಂದ್ರ ಹೆಣ್ಣ, ನಿನ್ನ ಪರಮಾತ್ಮ ಅಂತರ ಜಡಿ ಹಾರಿಸಿದ ಬಳಕ ಅಂತರ ಹುಟ್ಟಿದ್ದಂದ್ರ ಅಪ್ಪನ ಮಗ, ಅವನು ಸಂಬಂಧ ಇಲ್ಲ.
ಹಾ. ಭೂಮಿ ಸ್ಪರ್ಶ ಆತ. ಹಾ.
ನೋನು ಜಡಿ ಬಿಚ್ಚಿ ನನ್ನ ಭೂಮಿಗೆ ಬಡದನೋ, ಭೂಮಿ ಅಂದ್ರ ಹೆಣ್ಣ.
ಹೌದು. ಭೂಮಿ
ಇಲ್ಲಿ ಬಡದ ಬಳಕ ಹುಟ್ಟ್ಯಾನಂದ್ರ ಇದು ಹೆಣ್ಣಿಗೆ ಬಂದ ಜಡಿ ಟಚ್ ಆಗ್ಯದ ಅನಕ ಆಗಿಲ್ಲ.
ಇಲ್ಲ.
ಹಂಗ ಭೂಮಿಗೆ ಬಡದ ಬಳಕ ವೀರಭದ್ರ ಚೌಡೇಶ್ವರಿ ಹುಟ್ರು.
ಹಾ. ಅವಾಗ ಏನತ್ತ?
ವೀರಭದ್ರ ಕೇಳ್ತಾನ, ಯಪ್ಪ ನನ್ನರೇ ಹುಟ್ಟಿಸಿ ಬಿಟ್ಟು ಏನ ಕಾರಣಕ್ಕೆ ತಯಾರ ಮಾಡಿದೆ ನಾನು, ಏನ ಕೆಲಸ ಐತಿ ಹೇಳಂದಾಗ ಅವಾಗ ಹೇಳ್ತಾನ ಪರಮಾತ್ಮ, ನನ್ನ ಹೆಂಡತಿಗೆ ಅಪಮಾನದ ಮಾತು ಮಾತಾಡಿ ನನ್ನ ಹೆಂಡತಿ ಪ್ರಾಣ ಹೋಗ್ಯದಂದ್ರ ಆ ದಕ್ಷ ಬ್ರಹ್ಮನ ರುಂಡ ಹಾರಿಸಿ ಬರೋಗ ಅದ್ರ ಸಂಬಂಧ ನಿನ್ನ ಉತ್ಪತ್ತಿ ಮಾಡೀನಿ ಅಂದ.
ಹಾ. ಏನ್ ಕೆಲಸ ಐತಿ? ಹಾ. ಏನತ್ತ? ಹೋಗೈತಿ ಅಂದ್ರ ಅವಾಗ
ಆತು ಇವ್ ಮತ್ತಿನ ಹುಟ್ಟಿದ್ದನ ಅದಕ್ಕ ತಯಾರು ಮಾಡ್ಬೇಕಾಗಿತ್ತು ಇವನ.
ರುದ್ರ ಅವತಾರ.
ರುದ್ರ ಅವತಾರ ಇತ್ತು. ಕೈಯಾಗ ಒಂದು ತಲವಾರ ತೋಣಿಕೆಸಿಂದ ಖಡ್ಗ ಬೀಸ್ಕೊತ ನಡದ.
ಹಾ.
ಬೀಸ್ಕೊತ ನಡೆದಾಗ ಅವಾಗ ಸರಸ್ವತಿ ಮುಂದೆ ಬರ್ತಾಳ.
ಬೇಡ ಹೊಡಿಬೇಡ.
ಮೊದಲು ಒಂದ್ ಅಗದಾಗೈತ್ರಿ.
ಏನ?
ಇವ್ರಿಬ್ರಿಕಿಂತ ಮೊದಲು ಇನ್ನೊಬ್ರು ಬಂದಾರ ಇಬ್ರು.
ಯಾರ್ಯಾರು?
ಮೊದಲ ಅಗ್ನಿದೇವ ಬಂದ ಬಿಡಿಸಲಾಕ.
ಏನ ಬಿಡಿಸಲಾಕ ಹಾ.
ವೀರಭದ್ರ ತಿಳಿದೋ ತಿಳಿಯೋದೋ ತಪ್ಪಾಗೈತೋ ಏನೋ ಸ್ವಾಭಾವಿಕ ಬಿಟ್ಟು ಬಿಡೋ ಹೋಗ್ಲಿ ಅಂದ.
ಅವಾಗ
ಅವಾಗ ಇವ ಹೇಳ್ತಾನೆ, ಏ ನಾ ಹುಟ್ಟಿದನ ದಕ್ಷ ಬ್ರಹ್ಮನ ವಧ ಮಾಡ್ಲಕ್ಕ, ನೀ ಸರಿ ದಾಂಡಿಗೆ ಅಂದ.
ನೀ ಸರಿ, ಹಾ.
ಅವಾಗ ಇವ್ ಲೌಕರ್ ಸರಿಯಂಗ್ ಕಾಣ್ಲಿಲ್ಲ, ಒಂದ್ ಅಗದ ಮಾಡಿದ.
ಏನಾತ?
ಹಿಡದ ನಾಲಿಗೆ ಕಿತ್ತಿ ತಗದ.
ಹಾ.
ಯಾರ್ದ? ಅಗ್ನಿದೇವಂದ.
ಅಗ್ನಿದೇ ಒಂದ.
ಹಿಡದ ನಾಲಿಗೆ ಕಿತ್ತಿ ತಗದ ಮುಂದಕ್ಕೆ ಹೋದ.
ಹಾ.
ಸೂರ್ಯದೇವ ಅಡ್ಡ ಬಂದ.
ಸೂರ್ಯ ಬಂದ.
ಏನಂತ ಹೇಳಿ, ಏಪಾ ಇದ್ರ ಇರ್ಲಿ, ಆಗೋದಾಗೈತಿ ಹೋಗೋದಾಗೈತಿ, ಇರ್ಲಿ ಹೋಗ್ಲಿ ಬಿಡು ಅಂತ ಹೇಳಿ ಸೂರ್ಯದೇವ ಅಡ್ಡ ಬಂದ್ರು ಕೇಳಲಿಲ್ಲ.
ಹಾ. ಅವಾಗ ಏನ್ ಮಾಡಿದ?
ಹಿಡದ ನಾಲಿಗೆ ಯಾವ ಹಲ್ಲ ಮುರಿದ ಸೂರ್ಯದೇವಂದ.
ಸೂರ್ಯಾಗ ಅವು. ಹಾ.
ಸೂರ್ಯದೇವನ ಹಲ್ಲ ಮುರಿದ.
ಅವಾಗ
ಇವರಿಬ್ಬರದು ನಮ್ಮ ಹೆಣ್ಮಕ್ಳು ಗಣಮಕ್ಳು ಕಿಮ್ಮತ್ತು ಕೊಡುವಲ್ಲ ಅಂದ್ರ ಇವ್ರು ಎಲ್ಲಾ ದೇವತೆಯರು ಏನ್ ಮಾಡಿದ್ರು?
ಹಾ ಹಾ
ಗಣಮಕ್ಕಳ ಹೊಡ್ಯಾವನು ಗಣಮಗದಾನು, ನಾವು ಗಣಮಕ್ಕಳಾಗ್ತೀವಿ, ನಮಗ ನೋಡ್ರೆ ತೀರ ಮೈ ಮ್ಯಾಲ ಬರ್ತಾನವ, ನೀವು ಹೆಣ್ಮಕ್ಳಾಗ್ತೀರಿ, ನೀವ್ರೇ ಮುಂದಕ್ಕೆ ಹೋಗ್ರಿವ, ನೀವು ಹೇಳಿದ ಮಾತ್ರ ಕೇಳ್ತಾನೆ ವೀರಭದ್ರ ಅಂದೇಳಿ ಸರಸ್ವತಿನ ಮುಂದಕ್ಕೆ ಕಳಿಸಿದ್ರು.
ಹಾ. ಹಾ. ಅವಾಗ ಹಾ ಹಾ
ಅವಾಗ ಹೇಳ್ತಾಳೆಪ್ಪ, ನಮ್ಮ ಅಪ್ಪನ ವಧ ಮಾಡಬೇಡ, ಅಪ್ಪನ ವಧ ಮಾಡಬೇಡ ಅಂದಾಗ ಅವಾಗ ಹೇಳ್ತಾನ, ತಾಯಿ ನನಗ ನೀ ಅಡ್ಡ ಬರಬೇಡ, ನೋಡು ಹೆಣ್ಮಕ್ಳ ಮುಟ್ಟು ಸ್ಪರ್ಶ ಮಾಡವನ ಅಲ್ಲ, ನಾ ಹೆಣ್ಮಕ್ಳನ್ನ ಸ್ಪರ್ಶ ಮಾಡವ ಅಲ್ಲ, ಅವನ ಹಲ್ಲ ಮುರಿದ ನೀವು ನಾಲಿಗೆ ಕಿತ್ತೇನಿಪ್ಪ ಅಂದ್ರೆ ಸ್ಪರ್ಶ ಮಾಡಿ ಮಾಡಿ ಕಿತ್ತೇನಿ, ನಿಮ್ಮ ಮೈ ನಾ ಮುಟ್ಟಾವಲ್ಲ, ತಾಯಿ ಒಟ್ಟ ದಂಡಿಗೆ ಸರಿ ನಾನು ವಧ ಮಾಡಾವದನೆಂದಾಗ ಅವಾಗ ಹೇಳ್ತಾಳ ಸರಸ್ವತಿ, ಎಟ್ಟ ಮಾಡ್ರು ಜನ್ಮ ಕೊಟ್ಟ ತಂದಿದಾನೋ ಯಪ್ಪ, ಹೊಡಿಬೇಡ ಅಂದ್ರು ಕೇಳಿಲ್ಲ.
ಹಾ. ಹಾ. ಅಲ್ಲ, ನೀ ಸರಿ, ಹಾ. ಹಾ.
ತನ್ನ ತಲವಾರದಿಂದ ಹಾರಿಸಿಬಿಟ್ಟ, ಬೀಸಿಬಿಟ್ಟ.
ಹಾ, ಬೀಸಿದ,
ಸರಸ್ವತಿ ಎದಿ ಮೂಗ ಹೋದು ಅಲ್ಲಿಗೆ, ಮೋತಿ ಮ್ಯಾಗಿನ ಮೂಗ್ ಹೋಗಿಲ್ಲ, ಎದಿ ಮೂಗ್ ಹೋದು.
ಹಾ ಹಾ ಹಾ.
ಅದಕ್ಕ ಈಗ ಸದ್ದ ನೋಡ, ಎದಿ ಮೂಗ ಕಂದ ಬಣ್ಣ ಗಟ್ಟೈತಿ, ಕಪ್ಪು ಬಣ್ಣತಿ, ಎಲ್ಲಾ ಕಡೆ ಮನುಷ್ಯ ಬೆಳಗಿರುವ ಕರೆ ಎದಿ ಮೂಗ್ರ್ಯಾಕ ಒಂದ ಕಪ್ಪಿರ್ತೈತಿ.
ಹಾ. ಯಾಕ
ಕಲ್ಲಿನ ನೋಡು, ಈ ಕಲ್ಲಿನ ಮ್ಯಾಗ ಏನೋ ಬಳ್ಳ ಜಜ್ಜಿದ ಬಳಕ ಅಲ್ಲಿ ಹೆಂಗಾಗ್ತತಿ?
ಕಪ್ಪಾಗ್ತತಿ.
ಕಪ್ಪಾಗ್ತತಿ.
ಹಂಗ
ಹಂಗ ತಲವಾರ್ಲೆ ಯಾವಾಗ ಬೀಸಿದ ಅದ ಕಪ್ಪು ಬಾಣ ಉಳ್ಕೋತು.
ಹಾ.
ಅವ ಕೇಳ್ತಾಳ ಎಲ್ಲ ಮತ್ತ ಮುಂದಾಗ ಎದಿ ಮೂಗ್ ಹೋತು.
ಏನತ್ತ? ಹಾ.
ಅವಾಗ ಎದಿ ಮೂಗ್ ಹೋತು, ಸರಸ್ವತಿ ಯಾವ ಲಕ್ಷ್ಮಿ ತುರ್ಬ ಹೋತು.
ಹಾ.
ಇದನ್ನೆಲ್ಲ ಕಾಗಳಿ ತೊಗೊಂಡು ಯಾವ ದಕ್ಷ ಬ್ರಹ್ಮನ ರುಂಡ ಹೊಡೆದ ಇವ್ರು ಎಲ್ಲಾರು ಹೋಗಿ ಎಲ್ಲಿ ಕೂಡಿದ್ರು?
ಎಲ್ಲಿ?
33 ಕೋಟಿ ದೇವನ ದೇವತೆಯರು ಕೂಡಿದ್ರಲ್ಲ, ಕೂಡಿದಲ್ಲಿ ಇವ್ರಿಬ್ರು ಕೂಡಿ ಹೋದ್ರ ನಮ್ಮ ಅಪ್ಪನ ಬಿಡಿಸ್ಕೊಲಕ್ ನಾವು ಮುಂದೆ ಹೋಗಿದೀವಿ, ನಾನು ತುರ್ವ ಹೊಡೆದಾನು, ನಮ್ಮ ಎದಿ ಮೂಗು ತೆಗದಾನು, ನಮ್ಮ ಇವು ಚಾಚಕ್ ಬರ್ಬೇಕ ಜಗದಾಗ, ಏನ್ ಮಾಡ್ತೀರಿ ಮಾಡ್ರಿ ನೀವು ಎಲ್ಲ ದೇವತೆಯರು ಕೂಡ್ರಿ ಅಂತ ಹೇಳಿ ಅಲ್ಲಿ ನಿಂತರು ಇಬ್ರು ಕೂಡಿ.
ಹಾ. ಏನ? ಹಾ. ಹಾ. ಏನ ಆತ.
ಆವಾಗ ಒಂದ್ ದಗದಾತು.
ಏನ?
ಎಲ್ಲಾ ದೇವತೆಯರು ಕೂಡಿ ಹೇಳ್ತಾರ.
ಏನತ್ತ?
ನೋಡುವ, 84 ಲಕ್ಷ ಜೀವರಾಶಿ ಹುಟ್ಟಿದ ತಕ್ಷಣ ರೊಟ್ಟಿ ಒಣಗಿ ತಿಲ್ಲಾಕ ಬರಂಗಿಲ್ಲ.
ಹುಟ್ಟಿದ ತಕ್ಷಣ ಬರಂಗಿಲ್ಲ.
ಹುಟ್ಟಿದ ಮಗ್ಗ ಒಮ್ಮೆ ಡೈರೆಕ್ಟ್ ಹುಗ್ಗಿ ಹೋಳಿಗೆನ ಉಣ್ಲಾಕ ಬರ್ತೈತೇನ?
ಇಲ್ಲ.
ಹಂಗ ನಿಂದ ಏನು ಎದಿ ಮೂಗ ಹೋಗೈತಿಲೆ, ಅದ ಮೂಗದಿಂದ ಹುಟ್ಟಿದ ಕೂಸು ಹೊಟ್ಟೆ ತುಂಬಿಕೊಂಡು ಬದುಕಲಿ ಜಗತ್ತಿನೊಳಗ ಅಂತ ಹೇಳಿ ಎದಿ ಮೂಗ ಕಪ್ಪ ಬಾಣದ ಇರ್ಲಿ ಅಂತ ಹೇಳಿ ಅದಕ್ಕೊಂದು ಕೋನ ಇಟ್ರು.
ಹಾ. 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 ಹಾ.
ಅದ ಮೂಗಿನಿಂದ ಕೂಸು ಬದುಕತೈತಿ ಈಗ ಸದ್ದ.
ಹೌದು.
ಅದ ಚಾಚಕ್ ಬಂದತಿ ಶರೀರ ಒಳಗ ಅದೊಂದು ಅಂಗ ಆಗಿ ಉಳ್ದೈತಿ.
ಹಾ. ಹಾ.
ಇದು ಸರಸ್ವತಿ ಅದ.
ಹಾ.
ಇನ್ನು ಲಕ್ಷ್ಮೀ ತುರುಬ.
ಹಾ.
ಲಕ್ಷ್ಮಿ ಕೇಳ್ತಾಳ ದೇವತೆಯರ ಒಳಗ, ನನ್ನ ತುರುಬ ಹೋಗ್ಯದ, ನನಗ ಅಪಮಾನ ಆಗ್ಯದ, ನಂದು ಏನು ಚಾಚ ಕೊಡ್ತೀರಿ ಕೊಡ್ರಿ ಅಂದಾಗ ಅವಾಗ ಹೇಳ್ತಾಳಕಿ.
ಹಾ. ನಂದು ಕೊಡ್ರಿ ಏನತ್ತ?
ಎಲ್ಲಾ ದೇವತೆಯರು ಹೇಳ್ತಾರು, ಪ್ರತಿಯೊಂದು ಜೀವರಾಶಿಗೆ ಲಕ್ಷ್ಮಿ ಇರಲ್ದ ನಡೆಯಂಗಿಲ್ಲ.
ಹಾ. ನಡೆಯಂಗಿಲ್ಲ.
ಯಾಕಂದ್ರ ಜರ್ ಕರ್ ತೀಕೇಲ್ರೆ ಮುಣದ ಕೇಸಿಂದ ದೇವಲೋಕದ ಅಂದ ಧನಲಕ್ಷ್ಮಿ ಹೋದಳಂದ್ರ ದರಿದ್ರ ಲಕ್ಷ್ಮಿ ಬಂದ ಹೊಕ್ಕಳಂದ್ರ ದೇವಲೋಕದೊಳಗ ಸುದ್ದಾಗಂಗಿಲ್ಲ.
ಹಾ. ಅದಕ್ಕ
ಅದಕ್ಕ ತಾಯಿ ನಿಂದು ಚಾಚಕ ಬರ್ಲಿ ಅಂದ್ರು.
ಹೆಂಗ?
ಅವಾಗ ಹೇಳ್ತಾರೆ, ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲಿಕಿ ಒಳಗ ಪಾಲಿಕಿ ಒಳಗ ನಿನ್ನ ತುರುಬ ಚೌರಿಯಾಗಿ ಮೇರಿಲಿ ತಾಯಿ ಅಂತೇಳಿ ಆಶೀರ್ವಾದ ಮಾಡಿಬಿಟ್ರ ಆಕಿಗೆ.
ಹಾ. ಹಾ. ಪಾಲಿಕಿರ್ತಾವ, ಹಾ.
ಅದ ಈಗ ಸದ್ದ ಲಕ್ಷ್ಮಿ ತುರುಬ ಎಂತೆಂತ ಸಾಧು ಸತ್ಪುರುಷರ ಕೈಯಾಗ ಚೌರಿ ಹಿಡ್ಕೊಂಡು ತಿರುಪಿ ಹೊಡಿತಾರ ನೋಡ್ರಿ.
ಹೌದು ಹೌದು.
ಅದ ಚೌರಿ ಲಕ್ಷ್ಮಿ ತುರುಬಾಗಿ ಉಳ್ದೈತಿ.
ಮತ್ತೆ ಇವರು
ಇವರು ಏನಾಗಿ ಉಳ್ದ ಬಂದ್ ಇವ್ರು ಹೇಳ ಮುಂದಿನ ಸಂದಿಗೆ ನೋಡುನು.
ಯಾಕಂದ್ರೆ ಸೂರ್ಯನ ಹಲ್ಲು ಹೋಗ್ಯಾವ.
ಸೂರ್ಯನ ಹಲ್ಲು ಏನಾಗೈತಿ, ಅಗ್ನಿದೇವನ ನಾಲಿಗೆ ಏನಾಗಿ ಉಳ್ದೈತಿ.
ಹಾ. ಮತ್ ಬೇಕಲ್ಲ ಅದು.
ಹಾ, ನಮಗ್ ಕೇಳಿದಿ, ನಾವ್ ಹೇಳಿದೀವು.
ಹಾ.
ಇನ್ನು ನೀನು ಬಂದ್ ಹೇಳ.
ಹೇಳ್ತಾನ ಹೇಳ್ತಾನ.
ನಡೀಲಿ.
ಹೇಳಕ್ಕ ಬಂದಾನ.
ಹೇಳಕ್ ಬಂದನ್ರಿ. ಹೇಳ್ತಾನ್ರಲ್ಲ ಯಾನ ಟಾಟಾ ಬಾಯ್ ಬಾಯ್ ಬರ್ತನ್ರಿ ಮತ್ತೆ ಮುಂದಿನ ವರ್ಷ.
ಹಾ, ಹಂಗ ಹೇಳವ ಅವ.
ಇದನ್ನ ಹೇಳೋರ್ದ. ಭುವನೇಶ್ವರಿ ಎಂದ ಭೂಮಿಯಾಗ ಬಸವನ ಪೌರುಷ ಹೇಳಬ್ಯಾಡ ತಿಕ್ಕ, ಅದರ ಬಗ್ಗೆ ನಿನಗ ತಿಳಿಸುವೆ ಚ್ವಾಕ.
ಹೇಳಬೇಡ ತಿಕ್ಕ, ತಿಳಿಸುವೆ ಚೊಕ್ಕ.
ಇನ್ನೊಂದು ಸವಾಲು ಉಳ್ದದರಿ.
ಬಿಡಿಸಲ್ಲ.
ಇಟ್ಟೆಲ್ಲ ಮುಗದವ್ರ, ಕೇಳಿದ್ದು ಎಲ್ಲ ಮುಕ್ಕೋತ್ ಬಂದಾವ್.
ಹಾ.
ಇನ್ನ ಕುದುರೆ ಸಂಗಟ ಲಗ್ನ ಆದವ್ರು ಯಾರತ್ರಿ?
ಅದೊಂದು ಬಂದತೇನ?
ಕುದುರೆ ಸಂಗಟ ಲಗ್ನ ಆದವ್ರು ಅದಾರಿಪ್ಪ.
ನನಗೆ ಕೇಳತ್ತಿದ್ದಿ, ಕೇಳ್ದವ ಅವ.
ನಾನು ನಿನ್ನ ಕಡೆ ನೋಡಿ ಹೇಳ್ಬೇಕಲ್ಲ.
ಇಲ್ಲ, ಹೇಳ ಹೇಳ.
ಯಾಕಂದ್ರ ಕುದುರೆ ಆಗಬೇಕಾದ್ರ ಅದು ಹಯಗ್ರೀವ ಅವತಾರ ಅದು ಬ್ಯಾರೆ ಐತಿ.
ಹಾ. ಹಾ ಹಾ.
ಒಂದಾನೊಂದು ಟೈಮದೊಳಗ ನೀ ಎಟ್ಟು ಕೇಳಿದಿ ಕುದುರೆ ಸಂಗಟ ಲಗ್ನ ಆದದ್ ಕೇಳಿದಿ.
ಹಾ. ಅಷ್ಟ.
ಹಾ, ಕುದುರೆ ಆದವ್ರು ಯಾರತ್ತ ನೀ ಕೇಳಿಲ್ಲ.
ಕುದುರೆ ಆದವ್ರು ಯಾರಂತ ಕೇಳಿಲ್ಲ. ಕೇಳ.
ಕುದುರೆ ಸಂಗಟ ಲಗ್ನ ಆದವ್ರದಟ್ಟ ಕೇಳಿದಿ.
ಅಟ್ಟ ಹೇಳ.
ಪಕ್ಕ ಕೇಳು ಪ್ರಶ್ನೆ ನೀ ಪಕ್ಕ ನೆಟ್ಟ ಕೇಳಿಲ್ಲ ನನಗಿನ.
ಹಾ ಹಾ.
ಒಳಗೆ ಜರಾನ ಮಿಸ್ಟೇಕ್ ಆಗ್ಯದ.
ಹಾ.
ಅದ್ರ ಪ್ರಶ್ನೆ ನಿನಗ ನಾ ಏನೇ ಮುಂದಿನ ಸಂಧಿ ಹೇಳ್ತಾನೆ, ಇದ ಈಗ ಕೇಳ್ರಿ ಹಿಂಗ ಆಗ್ತತ್ತ ಮಾತು ಹೇಳಿ.
ಹಿಂಗ ಹಂಗಿಲ್ಲ ಅದ.
ಯಾಕಂದ್ರ ಕುದುರಿ ಮುಖ ಬರ್ಬೇಕಾದ್ರ ಅಲ್ಲಿ ಒಂದ್ ಅಗದಾಗೈತ್ರಿ.
ಹಾ. ಹೇಳ ತಳ ಹಿಡ್ದ.
ಯಾಕಂದ್ರ ನೋಡಪ್ಪ, ಕುದುರಿ ಆದವ್ರು ಯಾರು ಹೆಂಗಾದ್ರ ಗೊತ್ತೇನ?
ಹಾ, ಹೆಂಗ?
ಇದು ಸೂರ್ಯದೇವನ ಹೆಂಡತಿ.
ಹಾ,
ಯಾವ ಸಂದಿನ್ಯಾಗ ಕುದುರೆಯಾಗಿ ಇದು ಬ್ಯಾರೆ ರೀ, ಸಂದನ್ಯಾಗ ಕುದುರೆ ಆಗ್ಯಾಳ ಈಕಿ ದಗದ ಬ್ಯಾರೆ, ಈ ದಗದ ಬ್ಯಾರೆ ಐತಿ.
ಇದು ಬ್ಯಾರೆ. ಹಾ, ಇದು ಕುದುರೆ ಬ್ಯಾರೆ.
ಯಾಕಂದ್ರ ಒಂದಾನೊಂದು ಟೈಮ್ದೊಳಗ ದೇವಲೋಕದಾಗ ಲಕ್ಷ್ಮಿ ಇದ್ದಕ್ಕೆ ಮೈ ಮ್ಯಾಲ ವೇಷಭೂಷಣ ಹಾಕೊಂಡ ಬಂಗಾರ ಬೆಳ್ಳಿ ತುಂಬಿಕೊಂಡ ಯಾವ ಇವ ವಿಷ್ಣು ಮನೆಗಿದ್ದ.
ಏನ್ ಮಾಡ್ಯಾಳ? ಹಾ ಹಾ,
ವಿಷ್ಣು ಮನೆಗಿದ್ದ ಬಂದ ನೋಡ್ತ ಯಾಕಂದ್ರ ಕಣ್ಣು ಮುಚ್ಚಿ ಮನೆಗಿದ್ದಿವ.
ಕಣ್ಣು ಮುಚ್ಕೊಂಡು ಮನಗಿದ್ದು.
ಮುಂದ ಬಂದ ನಿತ್ತ ಕಿಸಿಂದ ಕಾಲಾಗಿನ ಗೆಜ್ಜೆ ಸೌಂಡ್ ಮಾಡ್ಲಕತ್ತಳ ಅವಂಗ. ಏನಂತ ಹೇಳಿ ಗೆಜ್ಜೆ ಸೌಂಡ್ ಮಾಡ್ರ ನನ್ನ ಗಂಡ ಹೇಳ್ತಾನೋ, ಎದ್ದ ತಕ್ಷಣ ಈ ನನ್ನ ಶರೀರ ನೋಡಿದ ಬಳಕ ಹೇಳ್ತಾನ.
ಹಾ ಹಾ, ಏನಂತ? ಹಾ, ಏನಂತ?
ಅಂದ್ರ ಆಕಿಗೊಂದು ಹೌಸ, ಇಂದ ನಾ ಬೆಳ್ಳಿ ಬಂಗಾರ ತೊಟ್ಟನೆ ಪತಿದೇವ ನಾ ಯಾವ ರೀತಿಗೆ ನೋಡ್ರಿ. ಪ್ರತಿಯೊಂದು ಗಂಡ ಹೆಂಡತಿಗೆ ಸ್ವಾಭಾವಿಕ ಮನಿಯೊಳಗ ಹೆಂಡತಿ ಒಂದು ಕಮ್ಮನ ಸೀರೆ ಉಟ್ಲಂದ್ರ ಗಂಡನ ಕೇಳ್ತಾಳ, ನಾ ಇಂದ ಹೆಂಗ್ ಕಾಣಕತ್ತೇನ್ರಿ?
ಹಾ ಹಾ ಹಾ, ಐತಿ.
ಕೇಳು ಧರ್ಮದ ಅದು. ಆಕಿ ಯಾವ ಕೇಳ್ತಾಳ, ಇವ್ ಒಂದು ಕಮ್ಮನ ಚಡ್ಡಿ ಹಂಗಿ,
ಏ ಚಡ್ಡಿ ಅನ್ಬೇಡ.
ಇವಂದು ಕಮ್ಮಂತದ ಪ್ಯಾಂಟ್ ಅಂಗಿ ಹಾಕೊಂಡಿದ್ರು ಇವನು ಕೇಳತಾನ.
ಹಾ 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 ಹಾ,
ಹಂಗ ಈಕಿನೂ ಬಿ ಸ್ವಾಭಾವಿಕ ನನ್ನ ಗಂಡ ಹಿಂಗ ನಾ ನೋಡಿದ್ರ ಎಟ್ಟು ಭಾವಕ್ಕಾಕಿ ನನಗೆ ಏನು ಹೇಳ್ತಾನೋ ಏನು ಪ್ರೋತ್ಸಾಹ ಕೊಡ್ತಾನೋ ಅಂತ ನೋಡ್ಬೇಕತ್ತಂದ ಬಂದ ಗೆಜ್ಜೆ ಸೌಂಡ್ ಮಾಡ್ಲಿಕ್ಕೆ ಖರೆ ಇವ ನಿದ್ದಿಗಣ್ಣಾಗ ನಗಲಕ್ಕ ಚಾಲೂ ಮಾಡಿದ ವಿಷ್ಣು.
ಏನ್ ಮಾಡ್ತಾಳ ಲಕ್ಷ್ಮಿ? ಯಾರೋ ವಿಷ್ಣು. ಹಾ ಹಾ, ಏನ
ಆವಾಗ ಹೇಳ್ತಾಳೆ, ನಿದ್ದಿಗಣ್ಣಾಗ ನಗಲಾತಿದಿ ಅಂದ್ರ ಪತಿದೇವ ನಿನ್ನ ಕುದುರೆ ಮೋತಿ ಆಗ್ಲಿ ಹೋಗತ್ತೇಳಿ ಶ್ರಾಪ ಕೊಟ್ಟಾಳ ಸ್ವತಃ ಲಕ್ಷ್ಮಿ.
ಕಣ್ಣು ತೆರೆದು ನಾನು ನೋಡುವ ಅಲ್ಲಿ.
ಕಣ್ಣು ತೆರೆದು ನಾನು ನೀ ನೋಡುವಲ್ಲಿ ಅಂದ್ರೆ ನಿನ್ನ ಕುದುರೆ ಮುಖ ಆಗ್ಲಿ ಶ್ರಾಪ ಕೊಟ್ಲು.
ಹಾ,
ಶ್ರಾಪ ಕೊಟ್ಟಾಗ ಒಂದ್ ಅಗದಾತ್ರಿ, ಒಬ್ಬ ಋಷಿನ ಹೊಡಿಬೇಕಾಗಿತ್ತು.
ಏನ ಯಾರನ್ನ?
ಯಾವ ವಿಷ್ಣು ಇದ್ದ ಒಬ್ಬನ ಹೊಡಿಬೇಕಾಗಿತ್ತು.
ಹಾ ಹಾ
ನಮಗ್ ಕೇಳ್ಯಾನೆ ಒಟ್ಟ ಕುದುರೆ ಅದೊಂದು ಅಟ್ಟ ಕೇಳ್ಯಾನ ನಾವು.
ಹಾ ಹಾ,
ಯಾವ ಹೊಡಿಬೇಕಾಗಿತ್ತು ಅದನ್ನ ಹೇಳಂಗಿಲ್ಲ ನಾವು.
ಹೌದು.
ಅದಕ್ಕೆ ನೀವು ಸುಮ್ಕೊಂಡ್ರಿ, ಒಟ್ಟ ನಿಮ್ಮದ ಕೈ ಮ್ಯಾಲೆ ಎತ್ತಂಗಿಲ್ಲ, ನೀವು ಗಪ್ಕೊಂಡ್ರು. ನಮಗೆ ಕೇಳ್ಯಾರ ಯಾರು? ಅವ ಎಟ್ಟು ಕೇಳ್ಯಾನ ನಾವು ಹೇಳತ್ತಿದೀವು. ಕುದುರೆ ಸುದ್ದಿ ನೀವು ಕೇಳಿರಿ, ಕುದುರೆದಟ್ ನಾವು ಹೇಳತ್ತೀವು. ಹಾ, ಸತ್ತ ಕುದುರೆ ಸಂಗಡ ಸಂಪರ್ಕ ಮಾಡ್ಯಾಡ್ರಿ. ಹಾ, ಇದನ್ನ ಯಾಕೆ ನಿಮಗ ನೀವು ಗೊತ್ತೇನಪ್ಪ?
ಹಾ ಹಾ
ಇಟ್ಟು ನೀರ್ನ್ಯಾವ ಅವ ಅಲ್ಲ, ಇವ್ರ ಹೋಗಿ ಅವಂಗ ಪೋಣಿಸ್ಯಾರ.
ಹಾ ಹಾ ಹಾ, ಪುಟ ಮಾಡಿದವ್ರು ಇವ್ರ.
ಅಗ್ಗಪ್ರಿ, ವಿಚಾರ ಮಾಡ್ರಿ ಒಂದು ಮಾತ. ಈ ವಿಷಯ ಇಲ್ಲೇ ಚಾಪ್ಟರ್ ಕ್ಲೋಸ್ ಮಾಡಿಬಿಡ್ತಾನೆ ಇದನ್ನು.
ಹಾ ಹಾ,
ಹೆಂಗೆ ಹೇಳ್ತಾನೆ ಕೇಳ್ರಿ. ಇದು ವಾದ ನಡೆದದ ಕಣದಾಳ ಲಕ್ಷ್ಮಣಗ ಮಸಬಿನಾಳ ವಿದ್ಯಾಗ.
ಅದು ಖರೆ ಐತ್ಲ.
ದೈವಕ ಕೇಳು ನೀ ಇವತ್ತು ಮಾತ.
ಹಾ ಹಾ,
ಹಾ, ಈ ಕುದುರೆ ವಿಷಯ ಲಕ್ಷ್ಮಣ ಏನ್ ನಿನ್ನ ಮನಸ್ಸಲ್ಲೇ ಬಂದ ನಾನು ಕೇಳಿದ್ಯೋ ಏನ ಸಾಹೇಬರು ಹೇಳಿದ?
ಹಾ,
ನಾವಿಂದ ಕಮಿಟಿ ದೈವದವ್ರದ್ದು ಕೇಳಕ್ಕೆ, ಯಾಕಂದ್ರೆ ದೈವದವ್ರ ಸಾವಿರಾರು ಮಂದಿ ಕೂತು ಸಾವಿರಾರು ಪ್ರಶ್ನೆ ಕೇಳ್ರಿ, ನಾವು ತಡೆಯವ್ರ ಅಲ್ಲಿ.
ಇಲ್ಲ ಇಲ್ಲ, ದೊಡ್ಡವ್ರು ಇವ್ರು.
ಹಾ, ಅದಕ್ಕೆ ನೀನಾಗೆ ಕೇಳಿರ್ ನಿನ್ನ ತಾಕ ಅಟ್ಟ ನೀರ್ನ್ಯಾವಂತೂ ನೀ ಅಲ್ಲ, ಇಟ್ಟು ಗುಮ್ಮ ನೀರ್ನ್ಯಾವ ನೀ ಅಲ್ಲ.
ನಿನಗೆ ಬರಂಗು ಇಲ್ಲ. ಹಾ ಹಾ,
ಇದನ್ನ ಬಂದು ನಿನಗ ಅವ್ರು ಕೇಳ್ಯಾರಂದ್ರ ನಿಮ್ಮ ಪ್ರಶ್ನೆ ಕೂತಾರ ಹೇಳಕ್ಕ ನಾನು ನಿಂತಿಲ್ರಿ ಸಾಹೇಬ್ರ. ಇಲ್ಲಿ ಕಣದಾಳದವಂದಾಗ ಅಟ್ಟಗ ನನಗ ಅಟ್ಟ ಸಂಬಂಧ ಐತಿ. ನೀವು ಅದ್ ಲಕ್ಷ್ಮಣ ಕೇಳಿಲ್ಲ, ಲಕ್ಷ್ಮಣ ಕೇಳತ್ ನೀವು ಹೇಳಿಲ್ಲ, ನಂಗೆ ಹಾನಿ ಮಾಡಬಾರಿ.
ಮಾಡ್ರಿ ಅಣಿ ನೋಡುನು ಒಮ್ಮೆ ಸತ್ಯ ಆಗಲಿ. ಆದರೆ ನಮಗೆ ಸರ ಸ್ಟೇಟ ಫೇಸ್ ಟು ಫೇಸ್ ನನ್ನ ಮಾತುಗಳ ಮಾತು ಜರ ಬಿರ್ಸಾತತಿ, ಖರೆ ಕರೆಕ್ಟ ಇರ್ತೈತಿ ನಂದ.
ನಡೀಲಿ ನಡೀಲಿ. ಹಾ. ಹಾ. ಹಾ.
ಇದು ನೀವು ನಮ್ಮನ್ನ ಕೇಳಿರಿ ಅಂದ್ರೆ ನಿಮ್ಮ ಮಾತು ನಾವು ಕೇಳಂಗಿಲ್ಲ.
ಹಾ.
ಈ ಅಂದ ಅವ್ ನಮ್ಮನ್ನ ಕೇಳಿ ಅವಂಗೈತಿ ನನಗೈತಿ.
ಹಾ.
ಇದು ನೀವು ಹೇಳಿರಿ ಅಂದ್ರೆ ಇಲ್ಲಿಗೆ ವಿಷಯ ಬಂದ.
ಬಂದ.
ಇದು ನಿಮ್ಮದೈತಿ ಪ್ರಶ್ನೆ ಅಂದ್ರೆ ನಿಮ್ಮ ಪ್ರಶ್ನೆಗೆ ನಾ ಕೇಳ್ಬೇಕ್ರಿ?
ಹಾ.
ಅವ್ ಕೇಳ ನನಗ.
ಹಾ ಹಾ.
ಯಾರದ್ರೇ ಮಾತು ನೋಡ್ರಿ, ಯಾರ ಕಟ್ಟಿಟ್ಟು ಬುತ್ತಿ ಅಂದ್ರೆ ಕಡಿಗೆ ಆಗ್ತೈತೇನ?
ಹಾ. ಹಾ, ಈಗ ಇದು ಸೈಡ ಬರೋಣ ಸಾಹೇಬ್ರು ಬರವ್ರ ಅವರು.
ಆ ಕಟ್ಟಿಟ್ಟು ಬುತ್ತಿ ಕಡಿಗೆ ಆಗಂಗಿಲ್ಲ. ಅವು ಗಂಡ ಆಡೋರ್ ಚಟ ಬಿಡಂಗಿಲ್ರಿ ಅವ್ರು.
ಹಾ ಹಾ.
ಎಲ್ಲಿಯಾದ್ರೂ ನಮ್ಮದೊಂದು ಪೋಣಿಸ್ಕೋತ ಹೇಳ್ತೀವಿ ಅಂತಾರ ಅವ್ರು. ಸಾಹೇಬ್ರ, ಇದು ನಿಮ್ಮ ಪ್ರಶ್ನೆ ಅದ, ನಿಮ್ಮ ಪ್ರಶ್ನೆ ಉತ್ತರ ನಾ ಕೊಡಕ್ಕೆಲ್ಲ.
ಹಾ.
ಏನಿದ್ರು ಲಕ್ಷ್ಮಣ ಪ್ರಶ್ನೆ ಕಟ್ಟ ಉತ್ತರ ನೀವು ಹೋಗಿ ಪೋಣಿಸ್ಯಾರ ಅನ್ನೋದು ನನಗೆ ಗೊತ್ತಾಗ್ಯದ.
ಹಾ.
ನಡಿಲಿ, ಕೊಟ್ಟು ಬಿಡ್ರಿ ಅದನ್ನ ವಿಷಯ ಹೋಗ್ಲಿ ಇಲ್ಲಿಗೆ.
ನಡಿ ನಡಿ ನಡಿ.